ಆರೋಗ್ಯವನ್ನು ಹೊಂದಿರುವಂಥ ಅತ್ಯದ್ಭುತ ಅವಳಿ ಬೀಜದ ಪಾಯಸ ದಿನ ಕುಡಿತಾ ಬನ್ನಿ. ಮೈಕೈ ನೋವು, ಯಾವುದೇ ನೋವಿದ್ರೂ ಕಡಿಮೆ ಆಗ್ತಾ ಬರ್ತೈತಿ. ಮುಖ್ಯವಾಗಿ ನಡ ನೋವಿಗೆ ತುಂಬ ಚೆನ್ನಾಗಿದೆ. Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಅವಳಿ ಬೀಜದಿಂದ ಮಾಡುವಂಥ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈಗ 2 ಟೇಬಲ್ ಸ್ಪೂನು ಅವಳಿ ಬೀಜ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ ನೀರು ಹಾಕಿ. ಇದು ನೀರು ಹಾಕಿದ ತಕ್ಷಣ ಈ ಬೀಜ ತುಂಬ ಸಾಫ್ಟ್ ಇರ್ತೈತಿ, ಜಾರ್ತಾ ಇರ್ತೈತಿ. ಅದಕ್ಕೆ ಜಾಲರಿಯಲ್ಲಿ ಸೋಸ್ಕೋಬೇಕು. ಈ ಥರ ನೀರು ಹಾಕಿದ ತಕ್ಷಣ ಗಟ್ಟಿ ಆಗ್ಬಿಡ್ತದೆ ನೆಂದು. ಈಗ ಒಂದು 2 ಅವರ್ಸು ನೆನೆಕಿಡೋಣ ನೀರು ಹಾಕಿ. ಒಂದು ದೊಡ್ಡ ಕಪ್ನಷ್ಟು ನೀರು ಹಾಕಿದ್ದೀನಿ. ಈಗ ಒಂದು 2 ಗಂಟೆ ನೆನಿಬೇಕು. ಅವಳಿ ಬೀಜ ಹಾಕಿ 2 ಅವರ್ಸ್ ಆಗಿದೆ, ನೆನೆಸ್ಕೊಂಡಿದ್ದೀವಿ. ಇವಾಗ ಇದನ್ನು ಬೆಲ್ಲ ಹಾಕಿ ಕುದಿಸೋಣ. ಇವಾಗ ಒಂದು ಪಾತ್ರೆಗೆ ಹಾಕಿ ಇವನ್ನ ಕುದಿಸ್ಕೊಳ್ಳೋಣ. ಈಗ ಅವಳಿ ಬೀಜನ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕುದೀತಾ ಇದೆ. 5ರಿಂದ 10 ನಿಮಿಷ ಇದನ್ನು ಕುದಿಸಿದ್ರೆ ಆಯಿತು. ಇದನ್ನು ದಿನ ಕುಡಿಯೋದ್ರಿಂದ ನಡ ನೋವು ಬರೋದೇ ಇಲ್ಲ. ದಿನಾಲಿ ಕುಡಿತಾ ಬಂದ್ರೆ ನಡ ನೋವು ಕಡಿಮೆ ಆಗ್ತೈತಿ. ವಿಶೇಷವಾಗಿ ಇದನ್ನು ಬಾಣಂತಿಯರಿಗೆ ದಿನಾಲಿ ಮಾಡಿಕೊಡ್ತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸಣ್ಣವರು ದೊಡ್ಡವರು ಅಂತಂದು ಏನಿಲ್ಲ, ಪ್ರತಿಯೊಬ್ಬರು ಕುಡಿಬೋದು. ನಡ ನೋವು ಜಾಸ್ತಿ ಇತ್ತಂದ್ರೆ ಡೈಲಿ ಕುಡಿಬೋದು. ಅದರಲ್ಲೂ ಬಾಣಂತಿಯರಿಗೆ ವಿಶೇಷವಾಗಿ ದಿನಾಲೂ ಮಾಡಿಕೊಡ್ತಾರೆ, ನಡ ನೋವು ಬರೋದಿಲ್ಲ ಅಂತಂದು ಹೇಳಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಬೆಲ್ಲ ಹಾಕ್ತಿದ್ದೀನಿ, ಒಂದು 4 ಸ್ಪೂನು. ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ಅವಳಿ ಬೀಜದ ಪಾಯಸ ರೆಡಿಯಾಗಿದೆ. ಅವಳಿ ಬೀಜದ ಪಾಯಸ ರೆಡಿಯಾಗಿದೆ. ಈ ಅವಳಿ ಬೀಜದ ಪಾಯಸ ವಿಶೇಷವಾಗಿ ಬಾಣಂತಿಯರಿಗೆ ಕೊಡೋದ್ರಿಂದ ನಡ ನೋವು ಬರಬಾರ್ದು ಅನ್ನೋ ಉದ್ದೇಶದಿಂದ ಕೊಡ್ತಾರೆ. ಇದನ್ನು ದಿನ ಕುಡಿತಾ ಬಂದರೆ ನಡ ನೋವು ಬರೋದಿಲ್ಲ. ಅದರಲ್ಲಿ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಡೈಲಿ ಕುಡಿತಾ ಬನ್ನಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಚೆನ್ನಾಗಿರ್ತೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.